ಬೇಸಿಗೆ ಕಾಲದ ಇನ್ನೊಂದು ಅಚ್ಚರಿ ಅಂದರೆ ಅದು ಬಿಳಿ ಮುಳ್ಳೆ ಹಣ್ಣು. ಇಲ್ಲಿ ನೋಡಿ, ಇದು ಬಿಳಿ ಮುಳ್ಳೆ ಹಣ್ಣಿನ ಗಿಡ ಹಾಗೂ ಬಿಳಿ ಮುಳ್ಳೆ ಹಣ್ಣು ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇದು ನೋಡಿ, ಇದು ದಾಸಾಳ ಹಣ್ಣಿನ ಗೊಂಚಲು. ನೋಡಿ, ಈ ರೀತಿ ಗೊಂಚಲು ಗೊಂಚಲಾಗಿ ದಾಸಾಳ ಹಣ್ಣು ಆಗುತ್ತೆ ನೋಡಿ. ಇದು ನೋಡಿ, ಇದು ಈಚಲ ಹಣ್ಣಿನ ಕಾಯಿ. ಇದು ಈಚಲಕಾಯಿ ಅಂತ ಹೇಳ್ತಾರೆ. ಇದು ಹಣ್ಣಾದರೆ ಫುಲ್ಲು ಪಿಂಕ್ ಕಲರು ಮತ್ತು ಡಾರ್ಕ್ ಪಿಂಕ್ ಕಲರಲ್ಲಿ ಇರುತ್ತೆ, ಸ್ವೀಟ್ ಸ್ವೀಟ್ ಆಗುತ್ತೆ. ನಾವಿವಾಗ ಬೆಟ್ಟ ಗುಡ್ಡ ತಿರುಗೋಕ್ಕೆ ಹೋಗ್ತಾ ಇದ್ದೀವಿ. ಕಾಡಿಗೆ ಹೋಗಿ ಕಾಡಿನ ಹಣ್ಣುಗಳನ್ನ ತಿಂದು ಬರೋಣ ಅಂತ ಹೋಗ್ತಾ ಇದ್ದೀವಿ. ಬಾಲ್ಯದಲ್ಲಿ ಹೀಗೆ ಕಾಡು ಸುತ್ತೋಕ್ಕೆ ತುಂಬ ಹೋಗ್ತಿದ್ವಿ. ಇವಾಗ ಅದೆಲ್ಲ ಕಡಿಮೆ ಆಗ್ಬಿಡ್ತು. ಈಗ ಮತ್ತೊಮ್ಮೆ ಕಾಡು ಸುತ್ತೋಕ್ಕೆ, ಬೆಟ್ಟ ಸುತ್ತೋಕ್ಕೆ ಬಂದಿದ್ದೀವಿ. ನಾವು ಇರುವ ಸ್ಥಳ ಹೀಗಿದೆ ನೋಡಿ. ನಮ್ಮೂರ ಕಾಡು ಇದು. ಇಲ್ಲಿ ಕವಳಿ ಹಣ್ಣು, ಬಿಕ್ಕೆ ಹಣ್ಣು, ಮುಳ್ಳೆಹಣ್ಣು, ಬಿಳಿ ಮುಳ್ಳೆಹಣ್ಣು, ಪರ್ಗೆ ಹಣ್ಣು, ಈಚಲ ಹಣ್ಣು, ದಾಸವಾಳ ಹಣ್ಣು, ಸಳ್ಳೆ ಹಣ್ಣು, ಹೀಗೆ ತುಂಬ ಹಣ್ಣುಗಳಿದೆ. ಅವುಗಳನ್ನೆಲ್ಲ ತಿಂದು ಬರೋದು ನಮ್ಮ ಈ ಒಂದು ಕಾಡು ಸುತ್ತುವ ಕೆಲಸದ ಉದ್ದೇಶ. ಅಲ್ಲಿಗೆ ಬಂದಿದ್ದೀವಿ. ಬನ್ನಿ ನೋಡೋಣ ಏನೇನಿದೆ, ಏನೇನು ತಿನ್ನೋಕ್ಕಾಗತ್ತೆ ಎಲ್ಲ ನೋಡ್ಕೊಂಡು ಬರೋಣ. ನಾನೀಗ ನಮ್ಮೂರ ಗುಡ್ಡದ ಮೇಲ್ಗಡೆ ಬಂದಿದ್ದೀನಿ. ಇಲ್ಲಿ ಕಾಡು ಹಣ್ಣುಗಳನ್ನ ಹುಡುಕಿ ಬಂದಿದ್ದೀವಿ ನಾವು. ಕಾಡು ಹಣ್ಣುಗಳನ್ನ ತಿನ್ನೋಣ ಅಂತ. ಯಾವ್ಯಾವ ಹಣ್ಣುಗಳು ಸಿಗುತ್ತೆ ಅಂತ ನೋಡೋಣ. ಹಿಂದೆ ಚಿಕ್ಕವರಿದ್ದಾಗ ಹೀಗೆ ಕಾಡಿಗೆ ಬರ್ತಿದ್ವಿ, ಇಲ್ಲಿನ ಹಣ್ಣುಗಳನ್ನೆಲ್ಲ ತಿಂತಿದ್ವಿ. ಸ್ಪೆಷಲಿ ಇದು ಏಪ್ರಿಲ್ ಮೇ ತಿಂಗಳಾಗಿರೋದ್ರಿಂದ ಇಲ್ಲಿ ಕವಳಿ ಹಣ್ಣು, ಬಿಳಿ ಮುಳ್ಳೆ ಹಣ್ಣೆಲ್ಲ ತುಂಬ ಸಿಗ್ತಿತ್ತು. ರುಚಿ ರುಚಿಯಾದ ಸಿಹಿ ಸಿಹಿಯಾದ ಕವಳಿ ಹಣ್ಣು ಇರ್ಬೋದು, ಮುಳ್ಳೆ ಹಣ್ಣೆಲ್ಲ ಸಿಗ್ತಿತ್ತು. ಅದೆಲ್ಲ ಇದೆಯಾ ಅಂತ ನೋಡಿಕೊಂಡು ಅವುಗಳನ್ನ ತಿಂದು ಬರೋಣ ಅಂತ. ಹೀಗೆ ಅಪರೂಪಕ್ಕೊಮ್ಮೆ ಆದರೂ ಕಾಡಿಗೆ ಬಂದು ಇಲ್ಲಿನ ವಾತಾವರಣವನ್ನು ಎಂಜಾಯ್ ಮಾಡಿ ಇಲ್ಲಿನ ಹಣ್ಣುಗಳನ್ನ ತಿಂದು ಖುಷಿ ಪಡುವ ಹವ್ಯಾಸ ನಮಗಿದೆ. ಅವುಗಳನ್ನ ಇನ್ನೊಮ್ಮೆ ಈ ರೀತಿ ಎಂಜಾಯ್ ಮಾಡೋಣ ಅಂತ ಬಂದಿದ್ದೀನಿ. ನೋಡೋಣ ಏನಾಗುತ್ತೆ, ಏನೆಲ್ಲ ಸಿಗುತ್ತೆ ನೋಡೋಣ. ನನ್ನ ಜೊತೆಗೆ ಅಜಿತ್ ಹಾಗೂ ಅಮೃತ ಅವರಿದ್ದಾರೆ. ಅವರು ಕೂಡ ಕಾಡು ಹಣ್ಣುಗಳನ್ನ ತಿನ್ನೋಕೆ ಅಂತ ಬಂದಿದ್ದಾರೆ.
ಹಾಗೆ ನೋಡಿ, ಮುಂದಿನ ಹಣ್ಣುಗಳು ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ಕೊಳ್ಳಿ. ಇದು ನೋಡಿ, ಇದು ದಾಸವಾಳ ಹಣ್ಣಿನ ಗಿಡ. ಇದು ದಾಸವಾಳ ಅಂತ ನಾವು ಹೇಳ್ತೀವಿ. ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಕೆಂಪು ಕಲರಿನ ದಾಸವಾಳ ಹಣ್ಣು ಇದು. ನೋಡಿ, ಇದು ನೋಡಿ ಇಲ್ಲಿ, ಇದು ಕೂಡ ಬೇಸಿಗೆ ಕಾಲದಲ್ಲಿ ಬಿಡುವಂತಹ ಹಣ್ಣುಗಳಲ್ಲಿ ಒಂದು. ಇದರ ಕಾಯಿ ಹಸಿರು ಬಣ್ಣದಲ್ಲಿರುತ್ತೆ, ಹಣ್ಣಾದರೆ ನೋಡಿ ಈ ಥರ ಇರುತ್ತೆ ಇದು. ಇದರಲ್ಲಿ ಈ ಸಿಹಿ ಸಿಹಿಯಾದ ರುಚಿಯನ್ನು ಹೊಂದಿದ್ದು ಇದು ನಮಗೆ ತಿನ್ನಲಿಕ್ಕೆ ಒಂದು ರೀತಿ ಮಜಾ ಕೊಡುತ್ತೆ. ನೋಡಿ, ಇದು ಗಿಡ. ಇದು ಈ ಕಾಡುಗಳನ್ನು ಸುತ್ತುವಾಗ ಈ ರೀತಿಯ ಹಣ್ಣುಗಳು ನಮಗೆ ಬಹಳ ಖುಷಿ ಕೊಡುತ್ತೆ, ನಮ್ಮ ಕಾಡಿನ ಕುತೂಹಲವನ್ನು ಹೆಚ್ಚಿಸುತ್ತೆ. ನೋಡಿ, ನೀವು ಕವಳಿ ಹಣ್ಣನ್ನು ನೋಡಿದ್ರಿ, ಇದು ದಾಸವಾಳ ಹಣ್ಣು ನಿಮಗಿಲ್ಲಿ ಕಾಣಿಸ್ತಾ ಇರ್ಬೋದು. ನೀವು ಬೆಟ್ಟ ಸುತ್ತುವಾಗ, ಕಾಡು ಸುತ್ತುವಾಗ, ಹಾಗೆ ಗುಡ್ಡ ಬೆಟ್ಟಗಳಿಗೆ ಹೋದಾಗ ಈ ರೀತಿ ಹಣ್ಣುಗಳನ್ನು ನೀವು ನೋಡಿಯೇ ಇರ್ತೀರಿ. ದಾಸವಾಳ ಹಣ್ಣು ಇದು ನೋಡಿ, ನೋಡ್ಕೊಳ್ಳಿ. ಇನ್ನೂ ದೊಡ್ಡದ್ದು ಕೂಡ ಆಗತ್ತೆ. ಒಂದೊಂದು ಗೊಂಚಲಿಗೆ 10-12ರ ತನಕ ಹಣ್ಣುಗಳು ಬಿಡುತ್ತೆ. ನೀವು ಕೂಡ ಇದನ್ನ ತಿಂದಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ, ಇದು ದಾಸವಾಳ ಹಣ್ಣಿನ ಗೊಂಚಲು. ನೋಡಿ, ಈ ರೀತಿ ಗೊಂಚಲು ಗೊಂಚಲಾಗಿ ದಾಸವಾಳ ಹಣ್ಣು ಆಗುತ್ತೆ. ನೋಡಿ, ಒಂದೊಂದು ಗೊಂಚಲಲ್ಲಿ 15-20 ಹಣ್ಣುಗಳಿರುತ್ತೆ. ನೋಡಿ, ನಿಮಗೆ ಕಾಣಿಸ್ತಿರ್ಬೋದು. ನೋಡಿ, ಇವರು ದಾಸವಾಳ ಹಣ್ಣನ್ನು ತಿಂತಾ ಇದ್ದಾರೆ. ನೋಡಿ, ಅಲ್ಲಿ ಯಾವ ರೀತಿ ದಾಸವಾಳ ಹಣ್ಣಾಗಿದೆ ಅಂತ
ಕಾಣಿಸ್ತಾ ಇದ್ದ.
ಇದು ನೋಡಿ, ಇದು ಬಿಕ್ಕೆ ಗಿಡ. ಇದು ಪ್ರತಿ ಬೆಟ್ಟಗಳಲ್ಲಿ, ಬಯಲುಗಳಲ್ಲಿ ಇದನ್ನ ನಾವು ನೋಡೇ ನೋಡ್ತೀವಿ. ನೋಡಿ, ನಿಮಗಿಲ್ಲಿ ತೋರಿಸ್ತೀನಿ. ಇದು ಬಿಕ್ಕೆಕಾಯಿ ಅಂತ ಹೇಳ್ತಾರೆ. ಇದು ನಿಮಗೆ ಮಳೆಗಾಲ ಶುರುವಾದ ನಂತರ ಒಂದು 15 ದಿನ 20 ದಿನ ಆದ ನಂತರ ಈ ಬಿಕ್ಕೆಕಾಯಿಗಳು ಹಣ್ಣಾಗ್ತವೆ. ಇವು ಒಂಥರ ಸಿಹಿ ಸಿಹಿ ರುಚಿ, ಒಳಗಡೆ ಒಂಥರ ಒಂದು ರೀತಿಯ ಓಡಿರುತ್ತೆ. ಆ ಓಡನ್ನು ಒಡ್ಕೊಂಡು ನಾವು ತಿನ್ನಬೇಕು. ಕವಳಿ ಹಾಗೂ ದಾಸವಾಳ ಹಣ್ಣುಗಳು ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಕಾಣಸಿಕ್ಕಿದ್ರೆ ಇದು ಮಳೆಗಾಲದಲ್ಲಿ ಹಣ್ಣಾಗತ್ತೆ. ಇನ್ನೊಂದು ವಿಶೇಷ ಅಂತಂದರೆ, ಈ ಕಾಡುಗಳಿಗೆ ಬೆಂಕಿ ಬೀಳುತ್ತಲ್ಲ, ಆ ಬೆಂಕಿ ಬಿದ್ದ ಸಂದರ್ಭದಲ್ಲಿ ಎಂತಹ ಬೆಂಕಿ ಬಿದ್ದರೂ ಕೂಡ ಈ ಬಿಕ್ಕೆ ಗಿಡಗಳಿಗೆ ಏನೂ ಆಗಲ್ಲ. ಅಂದರೆ ಫೈರ್ ರೆಸಿಸ್ಟೆನ್ಸ್ ಪವರ್ ಇದಕ್ಕೆ ಜಾಸ್ತಿ ಇದೆ.
ಒಂದು ರೀತಿ ಜಿಗುಟಾದ ಗಿಡಗಳಿವು. ನೋಡಿ ಇಲ್ಲಿ ಹೇಗಿದೆ ಅಂತ. ಇದು ಬಿಕ್ಕೆ ಗಿಡ, ಇದು ಬಿಕ್ಕೆ ಗಿಡ ಹಾಗೂ ಬಿಕ್ಕೆ ಕಾಯಿ. ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹಸಿರು ಬಣ್ಣದ ಕಾಯಿ ನಂತರ ಕಂದು ಬಣ್ಣಕ್ಕೆ ತಿರುಗುತ್ತೆ. ತನ್ನಿಂತಾನೇ ಉದುರುತ್ತೆ. ಗಿಡದ ಬುಡದಲ್ಲಿ ಉದುರಿರುವಂತಹ ಬಿಕ್ಕೆ ಕಾಯಿಗಳನ್ನು, ಬಿಕ್ಕೆ ಹಣ್ಣುಗಳನ್ನು ಆರಿಸಿ ಇದನ್ನು ತಿಂತಾರೆ. ಬಾಲ್ಯದಲ್ಲಿ ಈ ಎಲ್ಲ ಹಣ್ಣುಗಳನ್ನು ನಾವು ತಿಂತಿದ್ವಿ. ದೊಡ್ಡವರಾದ ಮೇಲೆ ಕೂಡ ಕಾಡು ಸುತ್ತೋ ಅಭ್ಯಾಸ ಇರುವವರು, ಹೀಗೆ ಕಾಡಿಗೆ ಬಂದು ಓಡಾಟ ನಡೆಸೋರು, ಬೆಟ್ಟ ಗುಡ್ಡ ತಿರುಗೋರು ಇಂತಹ ಹಣ್ಣುಗಳನ್ನು ನೆನಪಿಸ್ಕೊಳ್ತಾ ಇರ್ತಾರೆ, ಇಂತಹ ಹಣ್ಣುಗಳನ್ನ ತಿಂದೇ ತಿಂತಾರೆ. ನಿಮಗೂ ಕೂಡ ಈ ಹಣ್ಣನ್ನು ತಿಂದ ನೆನಪಿದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ನಾವಿವಾಗ ಗುಡ್ಡದ ನೆತ್ತಿ ಬಂದಿದ್ದೇವೆ. ನಿಮಗಿದೇ ಇಲ್ಲಿ ಕಾಣಿಸ್ತಾ ಇರೋದು ಇದು ಅಘನಾಶಿನಿ ನದಿ. ಇದು ಇಲ್ಲಿ ನೋಡಿ, ಇಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆಯಲ್ಲ, ಇದು ಅಘನಾಶಿನಿ ನದಿ. ಹಾಗೆ ವಾಪಸ್ ಬಂದರೆ ಇಲ್ಲಿ ನೋಡಿ, ಇಲ್ಲಿ ನಮ್ಮೂರಿದೆ. ಇಲ್ಲಿ ಮನೆಗಳು ಕಾಣಿಸ್ತಾ ಇರ್ಬೋದು ನೋಡಿ, ಬೈಲಿದೆ ಇಲ್ಲೊಂದು ನೋಡಿ, ಇಲ್ಲಿ ಇರೋದು ನಮ್ಮೂರು. ಹಾಗೆ ಇದು ನೋಡಿ, ಇದು ಕವಳಿ ಗಿಡ, ಫುಲ್ಲು ಮುಳ್ಳು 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 ಇದೆ ನೋಡಿ. ಇಲ್ಲೆಲ್ಲ ಕಾಯಿಗಳು, ಇದೆಲ್ಲ ಕವಳಿಕಾಯಿ, ಹಣ್ಣಾಗಲಿಲ್ಲ ಇದು.
ಇದು ನಮ್ಮ ತಂಗಿಯವರು ಇಟ್ಕೊಂಡು ನಿಗಾಡ್ತಾ ಇದ್ದಾರೆ.
ನೋಡಿ ಇಲ್ಲಿ ಕೆಳಗಡೆ ರಸ್ತೆ ಇದೆ, ನಮ್ಮೂರಿಗೆ ಹೋಯ್ತದು.
ಮನೆ ಪರ್ಟಿಕ್ಯುಲರ್ ಆಗಿ ಕಾಣ್ತದೆ.
ಇದು ನೋಡಿ, ಇದು ಎಲ್ರಿಗೂ ಗೊತ್ತು, ಇದು ಕವಳಿ ಗಿಡ. ಇದು ಕಾಯಾಗಿದ್ದಾಗ ಭಾಳ ಹುಳಿ ಹುಳಿಯಾಗಿರುತ್ತೆ, ಹಣ್ಣಾದರೆ ಬಹಳ ರುಚಿಕರ ಅದು. ನಿಮ್ಗೆ ಇಲ್ಲಿ ತೋರಿಸ್ತೀನಿ ಬನ್ನಿ. ಕಾಯಿ ಹಾಗೂ ಹಣ್ಣು ಎರಡೂ ಇದೆ. ಇಲ್ಲಿ ನೋಡಿ, ಇಲ್ಲಿ ಇದು ಕವಳಿ ಕಾಯಿ ಇದು. ಹಾಗೆ ಇಲ್ಲಿ ಹಣ್ಣಾಗಿದೆ ನೋಡಿ. ಇಲ್ಲಿ ನೀವಿಲ್ಲಿ ಗಮನಿಸ್ಬೋದು ಕಾಯಿಯ ಬಣ್ಣ ಹಾಗೂ ಹಣ್ಣಿನ ಬಣ್ಣವನ್ನು. ಹಣ್ಣು ಇನ್ನೂ ಕರ್ಗಾಗತ್ತೆ, ಇದು ಹಂಪು ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಕಾಯಾಗಿದೆ. ಹಾಗೆ ಈ ಗಿಡಕ್ಕೆ ನೋಡಿ ಮುಳ್ಳುಗಳು ಯಾವ ರೀತಿ ಇದೆ ಅಂತ. ಬೇಸಿಗೆ ಕಾಲದಲ್ಲಿ ಕವಳಿ ಹಣ್ಣುಗಳು ಬಿಡ್ತವೆ. ಸಾಮಾನ್ಯವಾಗಿ ಮಾರ್ಚು ಏಪ್ರಿಲ್ ಭಾಗದಲ್ಲಿ ಇರುತ್ತೆ. ನೀವು ಗುಡ್ಡ ಬೆಟ್ಟ ತಿರುಗೋರಾದರೆ ಅವರಿಗೆಲ್ರಿಗೂ ಕವಳಿ ಹಣ್ಣು ಗೊತ್ತೇ ಇರುತ್ತೆ. ನಮ್ಮ ಬಾಲ್ಯವನ್ನು ಬಹಳ ಖುಷಿಪಡಿಸಿದಂತಹ ಕಾಡಿನ ಹಣ್ಣುಗಳಲ್ಲಿ ಇದು ಒಂದು. ನೋಡಿ, ಇದು ನೋಡಿ, ಇದು ಕವಳಿಕಾಯಿ ಇದು. ಹಾಗೆ ಇದು ಹಣ್ಣು ಇದು.
ಕವಳಿ ಹಣ್ಣು ಅಂತ ಹೇಳ್ತಾರಲ್ಲ, ಅದೇ ಇದು. ಇದು ನೋಡ್ಕೊಳ್ಳಿ, ಇದು ಕವಳಿ ಗಿಡ. ಇದು ಮಲೆನಾಡಿನಲ್ಲೆಲ್ಲ ತುಂಬ ಸಿಗುತ್ತೆ. ಮಲೆನಾಡಲ್ಲಿರ್ಬೋದು, ಬೈಲಿರ್ಬೋದು, ಈ ರೀತಿ ಕಲ್ಲುಗಳಿರ್ತಾವಲ್ಲ, ಕಲ್ಲುಗಳ ಪ್ರದೇಶದಲ್ಲಿ ಕವಳಿ ಗಿಡಗಳ ಸಂಖ್ಯೆ ಹೇರಳವಾಗಿರುತ್ತೆ. ನಾವು ಬಾಲ್ಯದಲ್ಲೆಲ್ಲ ಇದೇ ರೀತಿ ಕವಳಿ ಹಣ್ಣು, ಪರಿಗೆ ಹಣ್ಣು, ಮುಳ್ಳೆ ಹಣ್ಣುಗಳನ್ನೆಲ್ಲ ತಿನ್ನೋಕೆ ಬರ್ತಿದ್ವಿ. ಸಂಪಿಗೆ ಹಣ್ಣು, ಬಿಕ್ಕೆ ಹಣ್ಣು, ಹೀಗೆ ಇದೆಲ್ಲ ಕಾಡಿನ ಹಣ್ಣುಗಳು. ನೋಡಿ, ಇವಾಗ ಕೂಡ ನಾವು ಹಣ್ಣು ತಿನ್ನೋಕ್ಕೆ ಬಂದಿದ್ದೀವಿ. ಕವಳಿ ಹಣ್ಣುಗಳು, ಕವಳಿಕಾಯಿ ಎಲ್ಲ ಇಲ್ಲಿ ತುಂಬ ಆಗಿದೆ. ಮತ್ತೊಮ್ಮೆ ಬಾಲ್ಯವನ್ನು ನೆನಪು ಮಾಡಿಕೊಂಡು ಬಾಲ್ಯದತ್ತ ಸಾಗುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ನೋಡಿ, ಇಲ್ಲೊಂದು ಹಂಪಾಗಿದೆ ಇದು. ಓ, ಈ ಭಾಗದಲ್ಲಿ ಫುಲ್ ಹಾಳಾಗೋಗಿದೆ ಇದು. ಇಲ್ಲೆಲ್ಲ ಕವಳಿಕಾಯಿ ನೀವು ಗಮನಿಸ್ಬೋದು. ಏಪ್ರಿಲು ಮೇ ರಜೆ ಬರ್ತಾರಲ್ಲ, ಆ ಟೈಮಲ್ಲಿ ಕಾಡು ಸುತ್ತೋಕೆ ಹಾಗೂ ಕಾಡಿನಲ್ಲಾಗುವಂಥ ಈ ಹಣ್ಣುಗಳನ್ನ ತಿನ್ನೋಕ್ಕೆ ಸಕಾಲ ಇದು. ಇಂಥ ಹಣ್ಣುಗಳನ್ನ ತಿಂದಾಗ ಸಿಗುವಂಥ ಮಜವೇ ಬೇರೆ. ನಿಮಗೂ ಸಾಧ್ಯ ಆದರೆ ಪುರ್ಸೊತ್ತು ಮಾಡ್ಕೊಂಡು ಕಾಡಿಗೆ ಹೋಗಿ ಕಾಡಿನಲ್ಲಿರೋ ಇಂತಹ ಹಣ್ಣುಗಳನ್ನ ತಿನ್ನಿ. ಇದು ನೋಡಿ, ಇದು ಈಚಲ ಹಣ್ಣಿನ ಕಾಯಿ. ಇದು ಈಚಲಕಾಯಿ ಅಂತ ಹೇಳ್ತಾರೆ. ಇದು ಹಣ್ಣಾದರೆ ಫುಲ್ಲು ಪಿಂಕ್ ಕಲರು ಮತ್ತು ಡಾರ್ಕ್ ಪಿಂಕ್ ಕಲರಲ್ಲಿ ಇರುತ್ತೆ, ಸ್ವೀಟ್ ಸ್ವೀಟ್ ಆಗುತ್ತೆ. ಇದು ಒಂದು ರೀತಿ ಖರ್ಜೂರದ ಜಾತಿಗೆ ಸೇರಿದಂತಹ ಹಣ್ಣು ಅಂತ ಹೇಳ್ಬೋದು. ನೋಡಿ, ಇದೆಲ್ಲ ಕಾಯಿ. ಇದು ಇನ್ನೊಂದು ತಿಂಗಳು, ಇನ್ನೊಂದು 15 ದಿವಸದ ನಂತರ ಇದು ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಣ್ಣಾದ ನಂತರ ಇಲ್ಲೆಲ್ಲ ಇದು ಕರ್ರಗಾಗತ್ತೆ. ಇದು ಇವೆಲ್ಲ ಕರ್ರಗಾಗ್ಲಿಕ್ಕೆ ಶುರು ಆಗುತ್ತೆ. ಇದು ಈಚಲ ಗಿಡ ಇದು ನೋಡಿ, ತುಂಬ ಎತ್ತತ್ರ ಗಿಡಗಳು ಕೂಡ ಇದೆ. ಇದೊಂದು ಚಿಕ್ಕ ಗಿಡ ಇಲ್ಲಿ ಕಾಯಾಗಿದೆ ನೋಡಿ. ಇದು ಕೂಡ ನಮ್ಮ ಬಾಲ್ಯವನ್ನು ಖುಷಿ ಪಡಿಸಿದಂತಹ, ಬಾಲ್ಯವನ್ನು ಹಸಿರಾಗಿಸಿದಂತಹ ಹಣ್ಣು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಚಲಹಣ್ಣು ನೋಡ್ಕೊಳ್ಳಿ. ಇದು ನೋಡಿ, ಈಚಲು ಗಿಡ ಇಷ್ಟು ಎತ್ತರ ಆಗುತ್ತೆ, ಇನ್ನೂ ಎತ್ತರ ಆಗುತ್ತೆ. ಇದು ಆಲ್ಮೋಸ್ಟು 10 ಅಡಿ ತನಕ ಬೆಳೆಯುತ್ತೆ. ಇಲ್ಲಿ ನೋಡಿ, ಇದೇ ಈಚಲು ಗಿಡ. ಇಲ್ಲಿ ತುದಿಗೆ ಇದಕ್ಕೆ ಹಣ್ಣಾಗತ್ತೆ ಇದಕ್ಕೆ. ಬೇಸಿಗೆ ಕಾಲದ ಇನ್ನೊಂದು ಅಚ್ಚರಿ ಅಂದರೆ ಅದು ಬಿಳಿ ಮುಳ್ಳೆ ಹಣ್ಣು. ಇಲ್ಲಿ ನೋಡಿ, ಇದು ಬಿಳಿ ಮುಳ್ಳೆ ಹಣ್ಣಿನ ಗಿಡ ಹಾಗೂ ಬಿಳಿ ಮುಳ್ಳೆ ಹಣ್ಣು ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇದು ಕೂಡ ಬೇಸಿಗೆಯಲ್ಲಿ ಆಗುವಂತಹ ಹಣ್ಣು. ಸಾಮಾನ್ಯವಾಗಿ ಏಪ್ರಿಲು ಮೇ ತಿಂಗಳಲ್ಲಿ ಬಿಳಿ ಮುಳ್ಳೆ ಹಣ್ಣಾಗತ್ತೆ.
ಗ್ರೀನ್ ಗ್ರೀನ್ ಕಲರ್ನ ಕಾಯಿ, ಹಾಗೆ ಅದು ನಂತರ ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ಬಿಳಿ ಬಣ್ಣದ ಈ ಹಣ್ಣು ಬಹಳ ಸಿಹಿ. ಈ ಗಿಡ ತುಂಬ ಮುಳ್ಳು ಮುಳ್ಳು, ನಿಮಗಿಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ ಮುಳ್ಳು. ಈ ಗಿಡ ಇರುವಂತಹ ಪ್ರದೇಶ ಬಹಳ ನೀರಿರುತ್ತೆ ಅಂತ ಸುದ್ದಿ ಅಂತ ಮಾಹಿತಿ ಕೂಡ ಇದೆ. ಆದರೆ ಇಲ್ಲೆಲ್ಲೂ ನೀರಿನ ಸೆಲೆ ಇಲ್ಲ. ಎಂತಹ ಎತ್ತರದ ಪ್ರದೇಶವೇ ಇರಲಿ, ಇದು ಮುಳ್ಳೆಹಣ್ಣಿನ ಗಿಡ ಬದುಕುತ್ತೆ. ನೋಡಿ, ಇಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಬಿಳಿ ಮುಳ್ಳೆಹಣ್ಣು. ಬಿಳಿ ಬಣ್ಣದ ಈ ಮುಳ್ಳೆಹಣ್ಣನ್ನು ನೋಡಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಗೊಂಚಲುಗಳು ನೋಡಿ, ಅದರ ಎಲೆ ಈ ರೀತಿ ಇರುತ್ತೆ. ಸಾಮಾನ್ಯವಾಗಿ ಬಾಲ್ಯದಲ್ಲಿ ಈ ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ 1ರಿಂದ 10ರ ಒಳಗಡೆ ರಿಸಲ್ಟ್ಗಳು ಬರುತ್ತೆ ಮಕ್ಕಳಿಗೆ. ಆ ನಂತರ ಬೆಟ್ಟ ಗುಡ್ಡವನ್ನು ತಿರುಗೋದು ಒಂದು ವಾಡಿಕೆ. ಈ 90s kids ಅಂತ ಏನು ಹೇಳ್ತಾರಲ್ಲ, ಆ ಕಿಡ್ಸ್ಗಳೆಲ್ಲ ಬೆಟ್ಟ ಗುಡ್ಡವನ್ನು ತಿರುಗ್ತಿದ್ರು. ಆದರೆ ಈಗಿನ ಮಕ್ಕಳೆಲ್ಲ ಬೆಟ್ಟ ಗುಡ್ಡ ತಿರುಗೋದನ್ನ ಆಲ್ಮೋಸ್ಟು ಮರೆತು ಬಿಟ್ಟಿದ್ದಾರೆ. ಯಾವುದೋ ಸಮ್ಮರ್ ಕ್ಯಾಂಪ್ಗಳು ಅಥವಾ ಇನ್ನೇನೋ ತಂದೆ ತಾಯಿಗಳ ಒತ್ತಾಯಕ್ಕೆ ಬಿದ್ದು ಕ್ಯಾಂಪ್ಗಳಿಗೆ ಹೋಗ್ತಾರೆ. ಅವರುಗಳಿಗೆ ಈ ರೀತಿಯ ಹಣ್ಣುಗಳ ಪರಿಚಯ ಇರಲಿಕ್ಕಿಲ್ಲ. ನೋಡಿ, ನಾನು ಈ ಕಾಡಿನ ಹಣ್ಣುಗಳ ಪರಿಚಯ ಮಾಡಿಕೊಡೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಈ ಮಕ್ಕಳಿಗೆ ಇವುಗಳನ್ನ ತೋರಿಸೋ ಪ್ರಯತ್ನ ಮಾಡಿ. ಹಾಗೆ ಬಹುತೇಕ ತಂದೆ ತಾಯಿಯರೆಲ್ಲ ಇದನ್ನ ನೋಡಿರ್ತೀರಿ ಅಥವಾ ಇಂತಹ ಹಣ್ಣುಗಳನ್ನು ಸವಿದಿರ್ತೀರಿ. ಸಾಧ್ಯ ಆದರೆ ಅವ್ರನ್ನೂ ಒಮ್ಮೆ ಬೆಟ್ಟಗುಡ್ಡಗಳಿಗೆ ಕರ್ಕೊಂಡೋಗಿ ಇಂತಹ ಹಣ್ಣುಗಳನ್ನು ಪರಿಚಯ ಮಾಡಿಕೊಡೋ ಪ್ರಯತ್ನವನ್ನು ಮಾಡಿ. ಅವರ ಜ್ಞಾನ ಕೂಡ ಹೆಚ್ಚಾಗಲಿ, ಅವರ ಬಾಲ್ಯ ಕೂಡ ಖುಷಿ ಖುಷಿಯಾಗಿರಲಿ. ಅಂದಹಾಗೆ ಈ ಬಿಳಿ ಮುಳ್ಳೆ ಹಣ್ಣಿನ ಗಿಡ ಕೂಡ ಮುಳ್ಳಿನಿಂದ ಆವೃತವಾಗಿರುವಂಥದ್ದು. ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ಮುಳ್ಳುಗಳು, ಕವಳಿ ಇರ್ಬೋದು, ಮುಳ್ಳೆಹಣ್ಣಿನ ಗಿಡ ಇರ್ಬೋದು, ಹಾಗೆ ಪರಿಗೆ ಇರ್ಬೋದು, ಎಲ್ಲ ತಮ್ಮ ರಕ್ಷಣೆಗಾಗಿ ಮುಳ್ಳನ್ನು ಹೊಂದಿದ್ದು. ನೋಡಿ, ಇಲ್ಲಿ ನೀವು ಕಾಣಿಸ್ಬೋದು. ದಾಸಾಳ ಗಿಡಕ್ಕೊಂದು ಮುಳ್ಳಿಲ್ಲ ಅನ್ನೋದು ಬಿಟ್ಟರೆ ಈ ಎಲ್ಲ ಗಿಡಕ್ಕೂ ಮುಳ್ಳಿದೆ. ನೋಡಿ, ಬಿಳಿ ಬಣ್ಣದ ಹಣ್ಣುಗಳನ್ನು ನೀವು ಇಲ್ಲಿ ಕಣ್ ತುಂಬಿಕೊಳ್ಬೋದು. ಬಹಳ ರುಚಿ ರುಚಿಯಾಗಿರುತ್ತೆ ಈ ಹಣ್ಣು. ತಿಂದವರಿಗಷ್ಟೇ ಗೊತ್ತು ಇದರ ಸವಿ.
ನೋಡಿ, ಹೀಗಿರುತ್ತೆ ಬಿಳಿ ಮುಳ್ಳೆಹಣ್ಣು. ನೀವು ತಿಂದಿದ್ದೀರಾ? ತಿಂದಿದ್ರೆ ಕಮೆಂಟ್ ಮಾಡಿ. ಬಹುತೇಕ ಕಾಡಲ್ಲಿ ಸಿಗುವಂತಹ ಹಣ್ಣುಗಳನ್ನ ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನಮಗೆ ಬಿಳಿ ಮುಳ್ಳೆಹಣ್ಣು ಸಿಕ್ತು, ಈಚಲ ಹಣ್ಣು ಸಿಕ್ತು, ದಾಸವಾಳ ಹಣ್ಣು ಸಿಕ್ತು, ಎಲ್ಲಕ್ಕಿಂತ ಹೆಚ್ಚಾಗಿ ಕವಳಿ ಹಣ್ಣು ಸಿಕ್ತು. ಕರ್ರಗಿನ ಕವಳಿ ಹಣ್ಣು ರುಚಿ ರುಚಿಯಾಗಿತ್ತು. ಏಪ್ರಿಲ್ ಹಾಗೂ ಮೇ ತಿಂಗಳ ಖುಷಿ ಕೊಡುವಂತಹ ಹಣ್ಣುಗಳಿವು. ವಿಶೇಷವಾಗಿ ನಾವು ಬಾಲ್ಯದಲ್ಲಿ ಚಿಕ್ಕ ಮಕ್ಕಳಾಗಿದ್ದಾಗ ಹೀಗೆ ಕಾಡಿಗೆ ಬಂದು ಇಲ್ಲಿನ ಹಣ್ಣುಗಳನ್ನೆಲ್ಲ ನಾವು ತಿಂತಿದ್ವಿ. ಇವಾಗ ಕೂಡ ಅಂತಹದೇ ಖುಷಿ ನಮ್ಗೆ ಸಿಕ್ತು. ಹಾಗೆ ಸಂಪಿಗೆ ಹಣ್ಣಿರ್ಬೋದು, ಸಳ್ಳೆ ಹಣ್ಣಿರ್ಬೋದು, ಇನ್ನೂ ತುಂಬ ಹಣ್ಣುಗಳು ಇದೆ. ಅವುಗಳು ನಮಗೆ ಇನ್ನೂ ಸಿಕ್ಕಿಲ್ಲ. ನೀವು ಸಾಧ್ಯ ಆದರೆ ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಹೀಗೆ ಕಾಡಿಗೆ ಬನ್ನಿ, ಬೆಟ್ಟಗುಡ್ಡಗಳನ್ನ ತಿರುಗಿ ಕಾಡಿನ ಪರಿಚಯ ಮಾಡಿಕೊಡಿ. ಕಾಡಿನಲ್ಲಿರೋ ಹಣ್ಣುಗಳನ್ನ ಮಕ್ಕಳಿಗೆ ಕೂಡ ತಿಳಿಸಿ ಹೇಳಿ, ಅವರಿಗೂ ಕೂಡ ನಮ್ಮ ಪ್ರಕೃತಿಯ ಕಾಡಿನ ಹಣ್ಣುಗಳ ಪರಿಚಯ ಆಗಲಿ, ನಮ್ಮ ಕಾಡಿನಲ್ಲಿರೋ ವಿಸ್ಮಯಗಳು ಅವರಿಗೂ ಕೂಡ ಗೊತ್ತಾಗಲಿ. ಹಾಗೆ ಈ ಕಿರು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಗೆಳೆಯರ ಜೊತೆ ಹಂಚ್ಕೊಳ್ಳಿ. ನೀವು ಕೂಡ ಕಾಡಿನಲ್ಲಿ ಇದೇ ರೀತಿ ಓಡಾಡಿದರೆ, ಕಾಡಿನ ಹಣ್ಣುಗಳನ್ನ ತಿಂದಿದ್ರೆ, ಏನೆಲ್ಲ ಹಣ್ಣುಗಳನ್ನ ತಿಂದಿದ್ರಿ, ನಿಮ್ಮ ಕಾಡಿನ ಅನುಭವ ಹೇಗಿತ್ತು, ಬಾಲ್ಯದಲ್ಲಿ ನೀವು ಏನೆಲ್ಲ ಏಪ್ರಿಲ್ ಮೇ ರಜೆಗಳಲ್ಲಿ ಕೆಲಸಗಳನ್ನ ಮಾಡಿದ್ರಿ ಅನ್ನೋದನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಮರಿಬೇಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ನಾನು ಕಾಯ್ತಾ ಇರ್ತೀನಿ. ನಿಮ್ಮ ಹೆಸರುಗಳನ್ನು ಕೂಡ ಮುಂದಿನ ವೀಡಿಯೋದಲ್ಲಿ ಮೆನ್ಷನ್ ಮಾಡಿ ನಿಮಗೆ ವಿಶೇಷ ಅಪ್ರಿಷಿಯೇಷನ್ ಕೊಡ್ತೀನಿ. ಹಾಗೆ ಇನ್ನೊಮ್ಮೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಎದುರು ಬರ್ತೀನಿ. ಅಲ್ಲಿವರೆಗೆ ಧನ್ಯವಾದ. ಶುಭ ದಿನ, ಶುಭವಾಗಲಿ.